ನಮಸ್ತೆ ವೀಕ್ಷಕರೇ, welcome back to InduPetskannada channel. ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಆಗಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಚಾನಲ್ದ ಯಾವುದೇ ವಿಡಿಯೋ ನೋಡಿದರೆ ನಮ್ಮ ಹತ್ರ ಎನ್ಕ್ವೈರಿಗೆ ದಯವಿಟ್ಟು ವಿಡಿಯೋದ ಸ್ಕ್ರೀನ್ಶಾಟ್ ಕಳಿಸಿ, ಮೆಸೇಜ್ ಮಾಡಿ. ಸ್ನೇಹಿತರೆ, Belgium Malinois puppy ಮಾರಾಟಕ್ಕಿದೆ. ಇದರ ಏಜ್ ಬಂದು ಫೋರ್ಟಿ ಫೈವ್ ಡೇಸ್ ಮೇಲಾಗಿದೆ. ವ್ಯಾಕ್ಸಿನ್ ಎಲ್ಲ ಕಂಪ್ಲೀಟ್ ಆಗಿದೆ. ಇದು ಫೀಮೇಲ್ ಮರಿ ಇದು. ಇದರ ವ್ಯಾಕ್ಸಿನ್ ಕಾರ್ಡೆಲ್ಲ ನಿಮಗೆ ಸಿಗತ್ತೆ. ಹಾಗೆ ಇದರ ಲೊಕೇಶನ್ ಬಂದು ಬೆಂಗಳೂರು. ಇದರ ಪ್ರೈಸ್ ಬಂದು ನಿಮಗೆ ಇಪ್ಪತ್ತೆರಡು ಸಾವಿರ. ಟ್ರಾನ್ಸ್ಪೋರ್ಟೇಷನು ಆಲ್ ಓವರ್ ಕರ್ನಾಟಕ ಇದೆ. ಟ್ರಾನ್ಸ್ಪೋರ್ಟೇಷನ್ಗೆ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ. ಹಾಗೆ ನೀವು ಲೊಕೇಶನ್ಗೆ ಹೋಗಿ ಬೈ ಮಾಡೋದಿದ್ದರೆ ಮಾಡ್ಬೋದು, ಇಲ್ಲ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಕೂಡ ಸಿಗುತ್ತೆ. ಮರಿ ತುಂಬ ಹೆಲ್ದಿಯಾಗಿದೆ, ಆ್ಯಕ್ಟಿವ್ ಆಗಿದೆ. ಹಾಗೂ ಇದರ ಪೇರೆಂಟ್ಸ್ ಫೋಟೋ ಕೂಡ ನಿಮಗೆ ಸಿಗುತ್ತೆ. ಬೇಕಾದವರು ಈ ನಂಬರ್ ಕೊಡ್ತಾ ಇದ್ದೀನಿ, ಕಾಂಟ್ಯಾಕ್ಟ್ ಮಾಡಿ. ಮರಿ ಬಗ್ಗೆ ಎಲ್ಲ ಡೀಟೇಲ್ಸ್ ಕೂಡ ನಿಮಗೆ ಸಿಗುತ್ತೆ. ಹಾಗೂ ಇನ್ನೂ ಬೇರೆ ಬೇರೆ ಜಾತಿ ಮರಿ ಬೇಕಾದರೆ ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. Thank you friends. Video ಇಷ್ಟ ಆದರೆ ಲೈಕ್ ಮಾಡಿ.